ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಗೋಪಾಲ್ ಸರ್, ನಮಸ್ತೆ.
ಹಲೋ, ನಮಸ್ಕಾರ ಸರ್.
ನಮಸ್ತೆ. ಹೇಳಿ.
ಇದೊಂದು ಪಿಕಪ್ ಕಳಿಸ್ಕೊಟ್ಟಿದ್ರಲ್ಲ?
1.7, 2022 ಮ್ಯಾನುಫ್ಯಾಕ್ಚರ್, 23 ರಿಜಿಸ್ಟ್ರೇಷನ್.
ಹಾಂ, ಅದೇ ಓನರ್ ಎಷ್ಟಾಗಿದ್ದಾರೆ ಇದು?
Single owner.
Documents running ಇದೆಯಾ?
ಹಾ, FC, insurance ಎಲ್ಲ ಫ್ರೆಶ್.
ಹಾಂ,
27,000 ರನ್ ಆಗಿದೆ ಸರ್.
ಅಷ್ಟೇನಾ?
ಹಾ.
ಅದೇ ನ್ಯಾಷನಲ್ ಅಂತ ಬರ್ತೈತಲ್ಲ ಆ ಗಾಡಿ ತಾನೆ?
ಹಾ.
ನ್ಯಾಷನಲ್ ಅಂತ ಬರ್ತೈತಲ್ಲ?
ಅದಲ್ಲ, ಅದಲ್ಲ.
ಒನ್ ಪಾಯಿಂಟ್ ಇಲ್ಲ, ಬ್ರದರ್ಸಾ?
ಬ್ರದರ್ಸ್.
ಹ್ಞೂ, ಎಷ್ಟು ರನ್ನಿಂಗ್ ಎಷ್ಟು ಅಂದರೆ?
27,000.
27,000.
ಹ್ಮ್.
1.7 ತಾನೆ ಇದೂ?
ಹೌದು ಹೌದು.
ಈಗ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ ಬೈ?
ಹಾ, ಲೋನ್ ಇಲ್ಲ ಸರ್, ಲೋನ್ ಕ್ಲಿಯರ್ ಇದೆ.
ಕ್ಲಿಯರ್ ಆಗಿದೆಯಾ?
ಆನ್ ಕ್ಯಾಶ್ ಇದೆ, ಲೋನ್ ಬೇಕಾದ್ರೆ ಮಾಡಿಸುವ.
ಲೋನ್ ಆಪ್ಷನ್ ಕೊಡ್ತಿದ್ದೀರಾ?
ಹ್ಮ್.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಬೈ ಇದು?
ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಆಯ್ತಾ?
ಟೈರ್ಗಳು?
ಈಗ ಗಾಡಿ ಹೇಳ್ತೀನಿ ಕೇಳಿ.
ಹ್ಞೂ.
ಗಾಡಿಯಲ್ಲಿ ಈಗ ಟೈರ್ ಎಲ್ಲ ಚೆನ್ನಾಗಿದೆ. ಟೈರ್ 27,000 ಓಡಿದೆಯಲ್ಲ ಅಷ್ಟೇ, ಶೋರೂಮ್ ಹಿಸ್ಟ್ರಿನೇ ಅದು.
ಹಾಂ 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 ಹಾಂ
ಅದು ಫ್ರಂಟ್ ಬಂಪರ್ ಒಂದು ರೀಪೇಂಟ್ ಆಗಿದೆ.
ಹಾಂ,
ಬಂಪರ್ ಮತ್ತೆ ಬಾನೆಟ್ ಒಂದು ರೀಪೇಂಟ್ ಆಗಿದೆ ಅದು.
ಹೌದಾ?
ಹಾ.
ನೀವು ಎಲ್ಲಿ ಲೊಕೇಶನ್ ಬರ್ತೈತೆ ಗಾಡಿ?
ಏನೇ ಡೆಂಟಸ್ ಸ್ಕ್ರಾಚಸ್ ಏನಿಲ್ಲ.
ಹಾಂ, ಹೌದಾ?
ಆದ್ರೂ ರೀಪೇಂಟ್ ಆಗಿದೆ ಅದು. ಹ್ಮ್.
Location?
Location Shivamogga bypass.
Shivamogga bypass. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು 9 ಲಕ್ಷ ಹೇಳ್ತಾರೆ.
ಹಾಂ,
ಒಂದು ನೋಡೋಣ ಸರ್, ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ.
ಲೋನ್ ಎಲ್ಲಿವರೆಗೆ ಆಗ್ತದೆ ಇದು?
ಲೋನು ಒಂದು 7.25, 7.5 ಆಗುತ್ತೆ. ಈ ಡಾಕ್ಯುಮೆಂಟ್ ಚಾರ್ಜಸ್ ಎಲ್ಲ ಕಟ್ಟಾಗಿ ಒಂದು 7.20, 7.25 ಆಗ್ಬೋದು.
7.25 ಲೋನ್ ಆಗ್ತದೆ.
ಹೌದು.
ಹ್ಞೂ ಹ್ಞೂ ನೀವು ಹೇಳ್ತೀರ ಎಷ್ಟು?
9 ಲಕ್ಷ.
9 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್.
ನಾನ್ ಹೇಳ್ತಿರೋದಲ್ಲ, ಪಾರ್ಟಿ ಹೇಳ್ತಿರೋದು.
ಹಾಂ, ಹಾಂ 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 9 ಲಕ್ಷ ಹೇಳ್ತಿದಾರಾ?
ಆಯ್ತಾ? 9 ಲಕ್ಷ ಹೇಳ್ತಿದಾರೆ.
ಹಾಂ,
ಎದ್ರ ಬದ್ರ ಬಂದ್ರೆ ನೋಡೋಣ.
ಹ್ಞೂ ಹ್ಞೂ
ನಾನು ನಿಮ್ಮ ಚಾನಲ್ ಹೆಸರು ಹೇಳ್ಬಿಟ್ಟು ಏನಾದ್ರು ಕಮ್ಮಿ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ. 9 ಲಕ್ಷನೂ ರೀಸನಬಲ್ ರೇಟೇ ಸರ್.
ಓಕೆ ಓಕೆ, ಅದೇ ಅದೇ.
ಅಂದ್ರೆ ಅವರು 9.5 ಹೇಳ್ತಾ ಇದ್ರು.
ಹಾಂ ಹಾಂ
9.5ಗೆಲ್ಲ ಹೋಗೋದಿಲ್ಲ ಸ್ವಾಮಿ ಅಂತ ಹೇಳಿದೀನಿ.
ಹಾಂ ಹಾಂ
9 ಲಕ್ಷನೂ ಪರವಾಗಿಲ್ಲ, ಬಂದು ಎದುರು ಬಂದ್ರೆ ಇನ್ನೂ ಕಮ್ಮಿ.
ಹಾಂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಇದು ಇನ್ನೊಂದ್ ಏನಂತ ಹೇಳಿದ್ರೆ ಸ್ವಲ್ಪ ಕೊಡೋಣ.